ಹೆಲೋ ಸ್ನೇಹಿತರೆ, ನಮಸ್ತೆ. ನಾನು ನಿಮ್ಮ ಪ್ರತಾಪ್ ತೀರ್ಥಹಳ್ಳಿ ಮಾತಾಡ್ತಿರೋದು. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗ್ಗೆ ಸ್ವಲ್ಪ ಬೇಗನೆ ಎದ್ದೆ. ಎದ್ದ ನಂತರ ಕೋಳಿಗಳಿಗೆ ಸ್ವಲ್ಪ ಮೇವು ಹಾಕಿದೆ. ಕೋಳಿಗಳು ಮೇವು ತಿಂತಾಯಿದ್ವು. ಅಷ್ಟರೊಳಗಾಗಲೇ ನಮ್ಮ ಶೀಟ್ ಹಾಕೋಕ್ಕೆ ವೆಲ್ಡಿಂಗ್ ಅಣ್ಣವರು ಬಂದಿದ್ದರು. ಅವರು ಕೆಲಸ ಮಾಡ್ತಾಯಿದ್ರು. ಹಾಗೆ ಅತ್ತ ಇತ್ತ ನೋಡಿದೆ. ಇವತ್ತು ಆಶ್ಚರ್ಯ ಎಂಬಂತೆ ಸೂರ್ಯ ಬೇರೆ ಕಣ್ಬಿಟ್ಟಿದ್ದ. ಇಷ್ಟು ದಿನ ಜಿಟಿ ಜಿಟಿ ಮಳೆ ಸುರಿತಾ ಇತ್ತು. ಹಾಗೆ ಗದ್ದೆಗೆ ಕಣ್ಣಾಯಿಸ್ದೆ. ಗದ್ದೆನೆಲ್ಲ ನೋಡ್ತಾ ಇದ್ದೆ. ನಮ್ಮಪ್ಪ ಬದೀಲಿ ಹಂಚು ಕಡಿತಾ ಇದ್ದರು. ನನ್ನ ನೋಡಿದ್ರು. ನೋಡಿದವರೇ, ಏ ಬಾರೋ ಗದ್ದೆಗೆ, ಚೂರು ಕಳೆ ಹೆರ್ಕೋದಿದೆ ಅಂತ ಕರೆದ್ರು. ನಾನು ಮೆಲ್ಲ ಹೆಜ್ಜೆ ಹಾಕ್ತಾ ಗದ್ದೆಗೆ ಹೋದೆ. ಗದ್ದೆಯಲ್ಲಿ ನೋಡ್ತೀನಿ, ಪಕ್ಕದ ಮನೆ ಗದ್ದೆಯವರು ಕಳೆ ಕೀಳ್ತಾಯಿದ್ರು. ನಮ್ಮದು ಇನ್ನೂ 3-4 ದಿನ ಆಗಿರೋದ್ರಿಂದ, 3-4 ದಿನ ಇರೋದ್ರಿಂದ ಕಳೆ ಕೀಳೋದು ಸ್ವಲ್ಪ ಲೇಟಾಯಿತು. ಹಾಗೆ ಹೋದೆ, ಗದ್ದೆಗೆ ಹೋದೆ. ಗದ್ದೆಗೆ ಹೋಗಿ ನೋಡ್ತೀನಿ, ಕಳೆ ತುಂಬ ಹರಡ್ಕೊಬಿಟ್ಟಿದ್ವು. ಹಾಗೂ ಹೀಗೋ ಆ ಕಡೆ ಈ ಕಡೆ ಕಣ್ಣು ಹಾಯಿಸ್ದೆ. ಕಣ್ಣು ಹಾಯಿಸಿ ಕಳೆ ಕೀಳ್ತಾ ನಿಂತಿದ್ದೆ. ಮಳೆ ಬೇರೆ ಉದೋ ಅಂತ ಸುರಿತಾ ಇತ್ತು. ಬೆಳಗ್ಗೆ ಏನೋ ಹೊಳು ಆಗಿದ್ದು, ನಂತರ ಹಿಡ್ದಿದ್ದ ಮಳೆ ಬಿಡ್ತಾನೇ ಇರಲಿಲ್ಲ. ನಮ್ಮಪ್ಪ ಅದೇ ರೀತಿ ಮಳೆಯಲ್ಲೇ ಸಹ ಪಾಪ ಹಂಚು ಕಡಿತಾಯಿದ್ರು. ಮಳೆನೂ ಜೋರಾಯಿತು. ಅದೇ ಒಂದು ಪ್ರಕೃತಿನ ನೋಡ್ತಾ ನೋಡ್ತಾ ಹಾಗೂ ಹೀಗೋ ಕಳೆ ಕೀಳ್ತಾ ಇದ್ದೆ. ಅಂತೂ ಒಂದು ಅರ್ಧ ಗದ್ದೆ ಕಳೆ ಕೀಳಿ ಮುಗಿಸ್ದೆ. ಅಂತೂ ಲಾಸ್ಟ್ ಬೈಟ್ ಅಂತ ಒಂದು ಕಳೆ ಕಿತ್ತು ಬುಟ್ಟಿಗೆ ಹಾಕಿದೆ. ಹಾಗೆ ಸುಮಾರು ದಿನ ತೋಟಕ್ಕೆ ಹೋಗದೆ, ಸುಮಾರು ದಿನ ಬೇರೆ ಆಗಿತ್ತು. ತೋಟಕ್ಕೆ ಹೋದೆ. ತೋಟಕ್ಕೆ ಹೋಗಿ ನೋಡಿದೆ, ಗಿಡಗಳನ್ನೆಲ್ಲ ನೋಡಿದೆ, ಸುತ್ತ ನೋಡಿದೆ. ಮಳೆನೂ ಚೆನ್ನಾಗಿ ಸುರಿತಾ ಇತ್ತು, ಗಿಡನೂ ಚೆನ್ನಾಗಾಗಿದ್ವು. ಕಳೆದ ಒಂದು ವಾರದಿಂದ ಬೇರೆ ತೋಟಕ್ಕೆ ಬೇರೆ ಹೋಗಿರಲಿಲ್ಲ. ಅತ್ತ ಇತ್ತ ಎಲ್ಲ ಗಿಡಗಳನ್ನ ನೋಡಿ, ಮಳೆಯಲ್ಲೇ ಎಲ್ಲ ಗಿಡಗಳನ್ನ ನೋಡಿ ಬಂದೆ. ಗಿಡಗಳು ಸಹ ಚೆನ್ನಾಗಾಗಿದ್ವು. ಹಾಗೆ ಯಾಕೋ ತೆಂಗಿನ ಮರ ನೋಡ್ತೀನಿ, ಎಲ್ಲರಿಗೂ ಆಶ್ಚರ್ಯ ಕಾದಂತೆ ನನಗೂ ಒಂದು ಆಶ್ಚರ್ಯ ಕಾದಿತ್ತು. ಅದೇನೆಂದರೆ, ಇಷ್ಟು ವರ್ಷ ಇಲ್ದಿದ್ದ ಗೀಜುಗನ ಗೂಡು ಈಗ ಹುಡ್ಕೊಬಿಟ್ಟಿತ್ತು. ಗೀಜುಗನ ಗಿಳಿ ಕಡ್ಕೊಬಿಟ್ಟಿತ್ತು ಗೂಡನ್ನ. ನೋಡಿ, ಸುಮಾರು ದಿನ ಆದ್ರ ಮೇಲೆ ಇದನ್ನ ನೋಡ್ತೀನಲ್ಲ ಅಂತ ಖುಷಿ ಆಯಿತು. ಬಾಲ್ಯದ ನೆನಪು ಮರುಕಳಿಸಿ ಬಂತು. ಹಾಗೆ ಮತ್ತೆ ನೋಡಿದೆ, ಗದ್ದೆಗೆ ಹೋದೆ. ಗದ್ದೆಲೆಲ್ಲ ಕಳೆಗಳು ಖಾಲಿಯಾದಂಗೆ ಕಂಡಿದ್ವು. ಹಾಗೆ ಇವತ್ತಿನ ಕೆಲಸ ಮುಗಿಸಿ, ಮಳೆ ಜೋರಾಗಿರೋದ್ರಿಂದ ಸೀದಾ ಹಾಗೆ ಮನೆಗೆ ಹೊರಟೆ. ಬಾಯ್.